ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ್. ಹಾಸನ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ಹುಚ್ಚು ನಾಯಿಗಳ ಹಾವಳಿ, ನಾಯಿಗಳ ಹಾವಳಿ ಇವೆಲ್ಲವೂ ಕೂಡ ಹೆಚ್ಚಾಗ್ತಾ ಇದೆ ಒಂದು ಕಡೆ ಅಂತಕ್ಕಂಥ ಆರೋಪ. ಇವತ್ತು ಹೊಸಪೇಟೆಯಲ್ಲಿ ಧರ್ಮಸಾಗರ ಅಂತಕ್ಕಂಥ ಗ್ರಾಮದಲ್ಲಿ 3 ವರ್ಷದ ಒಂದು ಪುಟ್ಟ ಮಗು ಮನೆ ಮುಂದೆ ಆಟ ಆಡ್ತಾ ಇರುತ್ತೆ. ಆಗ ಅಲ್ಲಿ ಒಂದು ಹುಚ್ಚು ನಾಯಿ ಆ ಬಾಲಕಿಯ ಮೇಲೆ ದಾಳಿ ಮಾಡಿದೆ. ಸ್ಥಳೀಯ ನಿವಾಸಿಗಳಾದಂಥ ರಾಮು ಮತ್ತೆ ಲೋಕಮ್ಮ ಅವರ ಪುತ್ರಿ ಜನನಿ ಅಂತಕ್ಕಂಥವ್ರು ಬಾಲಕಿ ಮೇಲೆ ಹುಚ್ಚುನಾಯಿ ಮನಸ್ಸೋ ಇಚ್ಛೆ ದಾಳಿಯನ್ನ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಸದ್ಯ ಅವರನ್ನ ಬಳ್ಳಾರಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಇದಾದ್ಮೇಲೆ ಈ ನಾಯಿ ಏನ್ ಮಾಡ್ತಾ ಇತ್ತು ಅಂದ್ರೆ ಸಿಕ್ಕ ಸಿಕ್ಕವ್ರ ಮೇಲೆ ಕಚ್ಚಕ್ ಹೋಗೋದು, ಸಿಕ್ಕ ಸಿಕ್ಕವ್ರ ಮೇಲೆ ದಾಳಿ ಮಾಡಕ್ ಮುಂದಾಗೋದು, ಇವೆಲ್ಲವನ್ನ ಮಾಡ್ತಾ ಇತ್ತಂತೆ. ಹಿಂಗಾಗಿ ಅಲ್ಲಿಯ ಅಧಿಕಾರಿಗಳು ಆ ನಾಯಿಯನ್ನ ಹಿಡಿದು ಸದ್ಯ ಅದನ್ನ ಸಾಯಿಸಿದ್ದಾರೆ. ಅಂಡ್ ಯಾರ್ಯಾರಿಗ ನಾಯಿ ಕಚ್ಚಿತ್ತು ಅವರೆಲ್ಲರಿಗೂ ಕೂಡ ರೇಬಿಸ್ ಇಂಜೆಕ್ಷನ್ ಕೊಡಲಾಗಿದೆ ಅಂತೆ. ಇದು ಹೊಸಪೇಟೆ ಸುದ್ದಿ. ಇನ್ನು ಹಾಸನ ಜಿಲ್ಲೆಯ ವಿಚಾರಕ್ಕೆ ಬಂದ್ರೆ ಬೇಲೂರಲ್ಲೂ ಕೂಡ ಹುಚ್ಚುನಾಯಿಯ ವಿಚಾರ ಇವತ್ತು ಪ್ರಸ್ತಾಪವಾಗಿದೆ. ಬೇಲೂರಲ್ಲಿ ಹೊಸಪೇಟೆಯಲ್ಲಿ ನಾಯಿ ಕಡಿತು, ಬೇಲೂರಲ್ಲಿ ಯಾಕೆ ನಾಯಿ ವಿಚಾರ ಪ್ರಸ್ತಾಪ ಆಯ್ತು ಅಂತ ಅಂದ್ರೆ, ಇವತ್ತು ಬೇಲೂರಿನ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ಕೆಡಿಪಿ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತಂತೆ. ಕೆಡಿಪಿ ಸಭೆ ಆಯೋಜನೆ ಮಾಡಿದಾಗ ಅಲ್ಲಿಯ ಮಾನ್ಯ ಶಾಸಕರಾದಂತಹ ಹುಲ್ಲಳ್ಳಿ ಸುರೇಶ್ ಅವರ ಅಧ್ಯಕ್ಷತೆಯಲ್ಲಿ ಆ ಸಭೆಯನ್ನ ಕರೆಯಲಾಗಿರುತ್ತೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಮನಿರ್ದೇಶಿತ ಸದಸ್ಯರುಗಳು ಯಾರ್ಯಾರಿದ್ದಾರೆ ಅವರೆಲ್ಲರೂ ಕೂಡ ಕಪ್ಪು ಪಟ್ಟಿಯನ್ನ ಧರಿಸಿ ಇವತ್ತು ಸಭೆಗೆ ಹಾಜರಾಗ್ತಾರೆ. ಕಾರಣ ಏನು ಅಂತ ಅಂದ್ರೆ, ಕೆಡಿಪಿ ಸಭೆ ಅಂತ ಅಂದ್ರೆ ಪ್ರಗತಿ ಪರಿಶೀಲನಾ ಸಭೆ. ಯಾವ ಅಂತ ಅಂದ್ರೆ ತಾಲೂಕಿನಲ್ಲಿ ಯಾವ ಯಾವ ರೀತಿ ಪ್ರಗತಿ ಆಗ್ತಾ ಇದೆ ಅದನ್ನ ಪರಿಶೀಲನೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಕರೀತಕ್ಕಂಥ ಸಭೆ. ಈ ಸಭೆಗೆ ಬರಬೇಕಾದ್ರೆ ಸದಸ್ಯರಿಗೆ ಒಂದು ಅಜೆಂಡಾ ಪುಸ್ತಕವನ್ನು ಕೊಡಲಾಗ್ತದೆ. ಅಂದ್ರೆ ಯಾವ್ಯಾವ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗ್ತಾ ಇದೆ, ಯಾವ್ಯಾವ ಕಾಮಗಾರಿಯನ್ನ ಕೈಗೆತ್ತಿಕೊಳ್ಳಲಾಗಿದೆ, ಅದು ಯಾವ ಮಟ್ಟದಲ್ಲಿ ನಡೀತಾ ಇದೆ, ಅದಕ್ಕೆ ಎಷ್ಟು ಫಂಡ್ ಅನ್ನ ವಿನಿಯೋಗ ಮಾಡಲಾಗಿದೆ, ಈ ತರ ಡೀಟೇಲ್ ಇರ್ತಕ್ಕಂಥ ಒಂದು ಪುಸ್ತಕ. ಆ ಪುಸ್ತಕವನ್ನ ಇವತ್ತು ಸಭೆಯಲ್ಲಿ ಕೊಟ್ಟಿದ್ದಾರೆ. 7 ತಿಂಗಳಿಂದ ಸಭೆಯನ್ನ ಕರೆದಿಲ್ಲ, 3 ತಿಂಗಳಿಗೊಮ್ಮೆ ಸಭೆ ಕರಿಬೇಕಾಗಿತ್ತು, ಆದ್ರೆ 7 ತಿಂಗಳವರೆಗೂ ಸಭೆ ಕರೆದಿಲ್ಲ ಶಾಸಕರು. ಅಂಡ್ ಆ ಪುಸ್ತಕವನ್ನ ಈಗ ಕೊಟ್ಟು 5 ನಿಮಿಷ ಮಾತಾಡಿ ಅಂತ ಹೇಳ್ತಾ ಇದ್ದಾರೆ. 5 ನಿಮಿಷ ಕಾಲಾವಕಾಶ, ಈ ಬುಕ್ ಓದಕ್ಕೆ ನಮಗೆ 5 ನಿಮಿಷ ಬೇಕಾಗುತ್ತೆ. ಹಾಗಾಗಿ ಸಭೆಯನ್ನ 3 ದಿವಸ ಮುಂದೂಡಬೇಕು ಅಂತ ಕಾಂಗ್ರೆಸ್ ಸದಸ್ಯರು ಕೇಳ್ತಾರೆ. ದಿಢೀರಂತ ಸಿಟ್ಟಿಗೆದ್ದ ಶಾಸಕರು, ಸಭೆಯನ್ನ ಮುಂದೂಡಕ್ ನಾನಿಲ್ಲಿ ಚಾಕ್ಲೇಟ್ ತಿನ್ನಕ್ ಬಂದಿಲ್ಲ, ನನಗೆ ಯಾವುದೇ ಹುಚ್ಚನಾಯಿ ಕಡ್ದಿಲ್ಲ ಸಭೆ ಮುಂದೂಡಕ್ಕೆ, ಬೇಕಾರ್ ಕುತ್ಕೊಳ್ಳಿ, ನಾನು ಅಧ್ಯಕ್ಷ ಇದ್ದೀನಿ, ಇಲ್ಲ ಎದ್ದು ಹೊರಗಡೆಗೆ ಹೋಗಿ ಅಂತ ಏರು ಧ್ವನಿಯಲ್ಲಿ ಕಿರ್ಚಾಡಿದ್ದಾರೆ. ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ಸಭೆಗಳಾದ್ರೂ ಮತ್ತೊಂದು ಇನ್ನೊಂದಾದ್ರೆ ಅಧಿಕಾರಿಗಳ ಜೊತೆ ಕಿತ್ತಾಡುವ, ಕಿರ್ಚಾಡುವ, ಅವರೊಟ್ಟಿಗೆ ರೇಗುವ ಮನೋಭಾವನೆ ಮತ್ತು ಆ ಒಂದು ಮೊದಲಿಂದಲೂ ಕೂಡ ನಾನು ಈ ತರ ರೇಗಾಡ್ಬಿಟ್ರೆ ನಾನು ಎಲ್ಲರನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದೀನಿ ಅಂತಕ್ಕಂಥ ಒಂದು ಶೋ ಆಫ್ ಮಾಡ್ತಕ್ಕಂಥ ಮನೋಭಾವನೆಯನ್ನ ಹೊಂದ್ಕೊಂಡು ಬಂದಿದ್ದಾರೆ ಅಲ್ಲಿಯ ಶಾಸಕರು. ಉದಾಹರಣೆ ಬೇಕು ಅಂದ್ರೆ ನೂರಾರು ಸಿಗುತ್ತೆ, ಒಂದೆರಡಲ್ಲ ನೂರಾರು ಸಿಗುತ್ತೆ. ಪ್ರತಿ ಸಭೆಯಲ್ಲೂ ಕೂಡ ಇದೇ ರೀತಿ ಕಿರ್ಚಾಡ್ತಾರೆ, ಇದೇ ರೀತಿ ಹರ್ಚಾಡ್ತಾರೆ ಅಲ್ಲಿಯ ಶಾಸಕರಾದಂತಹ ಹುಲ್ಲಳ್ಳಿ ಸುರೇಶ್ ಅವರು. ಇವತ್ತು ಕೂಡ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರೆಯಲಾಗಿದ್ದ ಕೆಡಿಪಿ ಸಭೆಯಲ್ಲಿ ನನಗೆ ಹುಚ್ಚನಾಯಿ ಕರೆದಿಲ್ಲ ಸಭೆ ಮುಂದೂಡಕ್ಕೆ ಅಂತ ಹೇಳಿ ಸದಸ್ಯರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಮಾನ್ಯ ಘನವೆತ್ತ ಶಾಸಕರಾದಂತ ಹುಲ್ಲಳ್ಳಿ ಸುರೇಶ್ ಅವರು. ಏನಾಗುತ್ತೆ, ಒಂದು ಕೆಡಿಪಿ ಸಭೆ ಅಂತ ಅಂದ್ರೆ ಪ್ರತಿ ತಿಂಗಳು ಕೂಡ ಅಧಿಕಾರಿಗಳ ಮಟ್ಟದ ಸಭೆಯನ್ನ ಕರೆದು ಯಾವ ಯಾವ ಕಾಮಗಾರಿಗಳನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ, ಯಾವ ಹಂತದಲ್ಲಿ ಕಾಮಗಾರಿ ನಡೀತಾ ಇದೆ, ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕಾಗುತ್ತೆ. ಮತ್ತೊಂದು ಕಡೆ ಜನಪ್ರತಿನಿಧಿಗಳು ಸದಸ್ಯರನ್ನ ಕರೆದು ಕೆಡಿಪಿ ಮೆಂಬರ್ಸ್ಗಳು ಯಾರ್ಯಾರು ಇರ್ತಾರೆ ಅವರೆಲ್ಲರನ್ನು ಕೂಡ ಕರೆದು ಅವರ ಸಮ್ಮುಖದಲ್ಲಿ ಅಧಿಕಾರಿಗಳೊಟ್ಟಿಗೆ ಸಭೆಯನ್ನ ಮಾಡಬೇಕಾಗತ್ತೆ. ಆದ್ರೆ ಕಳೆದ 7 ತಿಂಗಳಿಂದ ಸಭೆ ಆಗಿರ್ಲಿಲ್ವಂತೆ. ಹೀಗಾಗಿ ಕಾಂಗ್ರೆಸ್ ಸದಸ್ಯರು ಯಾಕೆ ಸಭೆ ಕರೆದಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ಮಾಡ್ತಾರೆ. ಅಂಡ್ ಸೌಜನ್ಯವಾಗಿಯೇ ಪ್ರಾರಂಭದಲ್ಲಿ ಅವರು ಕೂಡ ಸೌಜನ್ಯವಾಗಿ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಸರ್ ದಯವಿಟ್ಟು ಸಭೆಯನ್ನ ಒಂದು 3 ದಿವಸ ಮುಂದೂಡಿ, ನಾವು ಈ ಪುಸ್ತಕ ಓದ್ಕೊಂಡ್ ಬರ್ತೀವಿ ಏನೇನಾಗಿದೆ ಅಂತ, ಅದಾದ್ಮೇಲೆ ಚರ್ಚೆ ಮಾಡೋಣ ಅಂತ. ಬಟ್ ಶಾಸಕರು ಅದಕ್ಕೆ ರೆಡಿ ಇಲ್ಲ. ಅಂಡ್ ಇವತ್ತು ಸಭೆಗೆ ಕಪ್ಪು ಪಟ್ಟಿ ಧರಿಸಿ ಬಂದಿದ್ದವರು ನಂದೀಶ್ ಮತ್ತೆ ಚೇತನ್ ಗೌಡ ಅಂತಕ್ಕಂಥವ್ರು, ನವೀನ್, ಜ್ಯೋತಿ, ಪರಮೇಶು, ಸುಹಿಲ್ ಪಾಷಾ, 6 ಜನ ಕಪ್ಪು ಪಟ್ಟಿ ಧರಿಸ್ಕೊಂಡ್ಬಂದು ಶಾಸಕರನ್ನ ಪ್ರಶ್ನೆ ಮಾಡ್ತಾರೆ. ಆದ್ರೆ ಶಾಸಕರು ಯಾವ ರೀತಿ ಅಂತ ಅಂದ್ರೆ ಶಾಸಕರನ್ನ ಯಾರು ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಶಾಸಕರನ್ನ ಪ್ರಶ್ನೆ ಮಾಡಿದ್ರೆ ಕೂಗಾಡ್ತಾರೆ. ಅಂತೆಯೇ ಸಭೆಯಲ್ಲಿ ಶಾಸಕರು ಕೂಗಾಡಿದ್ದಾರೆ, ನಾನು ಅಧ್ಯಕ್ಷ ಇದ್ದೀನಿ, ಆದ್ರೆ ಕುತ್ಕೊಳ್ಳಿ ಇಲ್ಲ ಎದ್ದೋಗಿ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಯಾರು ಕಾಂಗ್ರೆಸ್ನ ಸದಸ್ಯರುಗಳಿದ್ರು ಅವರು ಕೂಡ ಶಾಸಕರ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಾವು ಸಂವಿಧಾನಿಕವಾಗಿ ಇಲ್ಲಿ ಕುತ್ಕೊಂಡು ಸಭೆ ಮಾಡ್ತಾ ಇದ್ದೀವಿ, ನಮ್ಮನ್ ಹೊರಗಡೆ ಹೋಗಿ ಅಂತ ಹೇಳಕ್ ನೀವ್ ಯಾರ್ರೀ ಅಂತ ಆ ಕಡೆಯಿಂದ ಪ್ರಶ್ನೆ ಮಾಡ್ತಾರೆ. ನಂತರ ಏಕವಚನದಲ್ಲೇ ಇಬ್ಬರು ಕೂಡ ವಾಗ್ವಾದಗಳನ್ನ ನಡೆಸ್ಕೊಂಡಿದ್ದಾರೆ. ಹಾಗಿದ್ರೆ ಸಭೆಯಲ್ಲಿ ಏನಾಯ್ತು ಇವತ್ತು ಒಮ್ಮೆ ನೋಡ್ಕೊ.
ಸಂದರ್ಭದಲ್ಲಿ ಈಗ ಕೊಟ್ಬಿಟ್ಟು ಅಜೆಂಡಾ ನೋಡ್ಕೊಂಡು ಏನು ನಾವು ಬರೀ ಸುಮ್ಮನೆ ನೋಡ್ಕೊಂಡು ಹೋಗೋದಾ ಅಥವಾ ಸಭೆ ಬಗ್ಗೆ ಏನಾದ್ರು ಚರ್ಚೆ ಮಾಡೋಕ್ಕಿದೆಯಾ ವಿಷಯ?
ವಿಚಾರಗಳು ಹೇಳಿ.
ಕೆಡಿಪಿ ಸಭೆಯನ್ನು ನೀವು ಈಗಾಗಲೇ ಒಂದು ವರ್ಷದ ತನಕ ಮುಂದೂಡಿರೋದು ಇದು ಸಂವಿಧಾನಿಕವಾಗಿ ಒಳ್ಳೆಯದಲ್ಲ ಇದು.
ಸಂವಿಧಾನ ವಿರೋಧ ಆಗಿದೆ ಇದು. ದಯವಿಟ್ಟು ಇದು ಯಾಕೆ ನೀವು ಕರೆದಿಲ್ಲ ಅನ್ನೋದನ್ನು ನಮಗೆ
ಒಂದು ನಿಮಿಷ, ಪ್ರಶ್ನೆಗಳೆಲ್ಲದನ್ನು ಹೇಳಿ, ಆಮೇಲೆ ಒಂದೊಂದಕ್ಕೆ ಆನ್ಸರ್ನ ಕೊಡ್ತೀನಿ.
ಪ್ರತಿ ತಿಂಗಳು ಅಧಿಕಾರಿಗಳ ವರ್ಗದ ಕೆಡಿಪಿ ಸಭೆ ಕರಿಬೇಕು ಅನ್ನೋದಿದೆ.
ಏ ಬರ್ಕೊಳಪ್ಪ, ಇದು ಮಾಡಮ್ಮ, ರೆಗ್ಯುಲೇಷನ್ ಮಾಡಮ್ಮ.
ಮತ್ತೆ ತ್ರೈಮಾಸಿಕವಾಗಿ ಪ್ರತಿ 3 ತಿಂಗಳಿಗೆ ಒಮ್ಮೆ ಕರೀಲೇಬೇಕು ಅಂತಿದೆ. ನಿಮ್ಗೆ 6 ತಿಂಗಳಾದರೂ ಕರೆದಿಲ್ಲ, 7ನೇ ತಿಂಗಳಿಗೆ ಬರ್ತಾ ಇದ್ದೀರಿ. ಇದರ ಉದ್ದೇಶ ಏನು?
ಕಳೆದ ಕೆಡಿಪಿ ಸಭೆ ಆಗಿರೋದು ಯಾವ?
ಯಾವಾಗ ನಡೆದಿತ್ತು? ಈಗಾಗಲೇ 1.5 ವರ್ಷ ಆಯಿತು ಸರ್ಕಾರ ಬಂದು, ಇಷ್ಟು ಲೇಟಾಗಿ ಕರೀತಿರೋದಕ್ಕೆ ಕಾರಣ ಏನು? ಇದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಅಧಿಕಾರಿಗಳಿಗೆ ಎಚ್ಚರಿಕೆ ಇರುತ್ತೆ.
ಒಂದು ನಿಮಿಷ, ತಮ್ಮ ಹೆಸರು?
ನಂದೀಶ್,
ನಂದೀಶ್ ಅವರು.
ನೀವು ಗೊತ್ತಾಯ್ತಲ್ಲ, ನೀವು ಅಧಿಕಾರಿಗಳ ಹತ್ರ ಮಾತಾಡ್ದಂಗೆ ನಮ್ಮ ಹತ್ರ ಮಾತಾಡಬೇಡಿ.
ಪದ ಕರೆಕ್ಟಾಗಿ ಬಳಸ್ಬೇಕು. ಇಲ್ಲ ಇಲ್ಲ, ನಾವು ನಾವು
ನಾವು ಕೆಡಿಪಿ ಸದಸ್ಯರು, ನಾನು ಸಾರ್ವಜನಿಕ ವ್ಯಕ್ತಿ. ನಾನು ಈ ಬೇಲೂರಿನಲ್ಲಿ ಇತಿಹಾಸ ಉಳ್ಳವನು, ಗೊತ್ತಿದ್ದವಂತವನು, ಕರೆಕ್ಟಾಗಿ ಮಾತಾಡಿ.
ಎಲ್ಲರಿಗೂ ಗೊತ್ತಿದೆ ಇತಿಹಾಸ, ನಿಮ್ಮ ಒಬ್ಬರಿಗೆ ಅಲ್ಲ, ಇತಿಹಾಸ ಎಲ್ಲರಿಗೂ ಗೊತ್ತಿದೆ.
ಗೊತ್ತಿದ್ದವನು.
ನೀವೇನು ಇತಿಹಾಸ ಗೊತ್ತಿದೆ ಅಂದ್ಬಿಟ್ಟು ಏನ್ ತಲೆ ಮೇಲೆ ಹೊತ್ಕೊಂಡು ಕುತ್ಕೊಳಕ್ಕಾಗಲ್ಲ. ನೀವು ಒಂದ್ ನಿಮಿಷ ಅವಕಾಶ ಕೊಟ್ರೆ ಸಭೆ ನಡೆಸ್ತೀನಿ, ಇಲ್ಲ ಸಭೆ ಇದ್ ಮಾಡ್ತೀನಿ.
ನೀವು ಮಾತಾಡುವಾಗ ಹುಚ್ಚುನಾಗ್ರೆ.
ಆಯ್ತು, ಬೇಡ ಮಾಡಿ ಮಾಡಿ.
ಆಯ್ತು, ಆಯ್ತು, ನೀವು ಹೋಗಿ, ನಾನು ಅಧಿಕಾರಿಗಳ ಸಭೆ ಮಾಡ್ತೀನಿ.
ಅಲ್ಲ,
ಆಯ್ತು,
ಏ, ನನ್ನ ಹಕ್ಕು, ನಾನು ಅಧ್ಯಕ್ಷ. ನಿಮ್ಗೆ ಸಮರ್ಥ ಇದೆಯಾ ನೀವು ಕುತ್ಕೊಳ್ಳಿ, ಇಲ್ಲ ಅಂದ್ರೆ ನೀವು ಹೋಗಿ. ನೀವು ಯಾರಿಗೆ ಕಂಪ್ಲೇಂಟ್ ಕೊಡ್ತೀರಾ ಕೊಡೋಗಿ.
ನೀವು ಹೋಗಿ ಅಂತ ಹೇಳಕ್ಕೆ ನಿಮಗೆ
ಹೋಗಿ ಅಂತ ಹೇಳಕ್ ನಿಮಗೆ
ಮತ್ತೆ ಮತ್ತೆ
ಅಧಿಕಾರ ಇಲ್ಲ, ನೈತಿಕತೆ
ಅಧಿಕಾರ ಇಲ್ಲ ಅಣ್ಣ, ನಿಮಗೆ
ನೀವ್ ಹೇಳ್ತಾ ಇದ್ದೀರ ನಾನು ಹೋಗ್ತೀನಿ ಅಂತ.
ಇಲ್ಲ ನಿಮಗೆ.
ಅಧಿಕಾರ ಇಲ್ಲ, ನಿಮಗೆ ನೈತಿಕತೆ ಇಲ್ಲ.
ಅಧಿಕಾರ ಇದೆ ಅಂತ ಹೇಳಕ್ ಯಾರು ಹೋಗಿ ಅಂತ ಹೇಳಕ್ ನಿಮಗೇನ್ ಬರ್ಕೊಟ್ಟಿದೀವ ಬೇಲೂರ್ನ?
ಸದಸ್ಯರು ಇಲ್ದಲೇ ಇರೋದನ್ನ, ಸದಸ್ಯರು ಇಲ್ಲ
ಒಂದು
ನಿಮಗೆ ಬರ್ಕೊಟ್ಟಿದೀವ ಬೇಲೂರ್ನ?
ಕೋರಂ ಇಲ್ದೇ ಇರೋದನ್ನ ಸಭೆ ಅಂತ ಹೇಳಕ್ ಆಗೋದೇ ಇಲ್ಲ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನಗೂ ಗೊತ್ತಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇನು 51% ಆಗಿ ನೀವೇನು ಆಡಳಿತ, ನೀವು ಆಚೆಗೆ ಹೋಗಿ ಈಚೆಗೆ ಹೋಗಿ ನಿಮಗೆ ಪ್ರಜಾಪ್ರಭುತ್ವ
ದಯವಿಟ್ಟು ನೀವು ಇದನ್ನ ನೀವು ಹೇಳ್ಬಾರ್ದು. ನೀವು ಒಬ್ರು ಅಧ್ಯಕ್ಷರಾಗಿ
ನಾನು ಆಚೆ ಹೋಗಿ ಅಂತ ಹೇಳ್ತಾ ಇಲ್ಲ ರೇ, ಸಭೆ ನಡೆಸ್ತೀವಿ ಅಂತ ಹೇಳ್ತಾ ಇರೋದು.
ವ್ಯವಸ್ಥೆಯನ್ನು ನೀವು ಉಳಿಸಬೇಕು.
ಸಭೆಗೆ ನಿಮ್ಗೆ ಏನ್ ಬೇಕು ಸಹಕಾರ ಕೊಡ್ತೀವಿ ಅಂತ ಹೇಳಿದೀವಿ. ಅದು ಬಿಟ್ಬಿಟ್ಟು ನೀವು ವಾದ ಮಾಡ್ತೀವಿ ಅಂದ್ರೆ
ವಾದ ಅಲ್ಲ, ನಾವು ಪ್ರಶ್ನೆ ಕೇಳ್ತಿದೀವಿ.
ನಾವು ಪದ ಬಳಕೆ ಸರಿಯಾಗಿ ಮಾತಾಡಿ, ನಿಮಗೆ ನೀವು ಮಾತಾಡ್ಕೊಳ್ಳೋದಲ್ಲ.
ಪ್ರಶ್ನೆ ಕೇಳಕ್ ಅವಕಾಶ ಇಲ್ಲ ಅಂದ್ರೆ ಹೆಂಗಾಗುತ್ತೆ ಹೇಳಿ?
ನೀವು ತಡೀರಿ ಸರ್, ನೀವು ನಮಗೆ ಶಾಸಕರು, ನಮಗೆ ಶಾಸಕ ಸ್ಥಾನದ ಮೇಲೆ ಬಹಳ ಗೌರವ ಇದೆ.
ಅಲ್ಲ, ನಮಗೆ ಏನಾರ ಹುಚ್ಚಿಡ್ದಿದ್ಯಾ? ನೀವೇ ಹಿಂಗ್ ಹೇಳ್ತಾ ನೀವು ಹುಚ್ಚ ಕಡಿದ ಅಂತ
ಹುಚ್ಚು ನಾಯಿ ಕಡ್ದಿರೋ ಸಭೆ ನಾಯಕರಿಗೆ ನಮ್ಮ ಬೇಲೂರು ತಾಲೂಕಲ್ಲಿ ಓಟ್ ಹಾಕಕ್ ಯಾರು ತಯಾರಿಲ್ಲ.
ಅಲ್ಲಲ್ಲ, ಮತ್ತೆ ನೀವ್ ಹೇಳ್ತಾರೋ ಪದ ಏನಿದೆ?
ನೀವು ಒಳ್ಳೆ ವ್ಯಕ್ತಿ, ಬುದ್ಧಿವಂತರು ಅಂತ ಹಾಕಿರೋದು.
ನೀವ್ ಹೇಳ್ತಾರೋ ಪದ ಏನಿದೆ ರೀ? ಒಂದ್ ನಿಮಿಷ ರೀ.
ಹುಚ್ಚು ನಾಯಿ ಕಡ್ದಿದೆ ಅಂದ್ರೆ
ರೇ ನಂದೀಶ್, ನೀವು ಬರೀ ಮಾತಾಡೋದಲ್ಲ, ನಾನು ಹೇಳ್ತೀನಿ. ನೀವು ಕೇಳಿದ ಪ್ರಶ್ನೆ ಏನಿದೆ? ಒಂದ್ ನಿಮಿಷ ರೀ.
ನೀವು ನಾವು ಕೇಳಿದ ಪ್ರಶ್ನೆ ನೀವು ಉತ್ತರ ಕೊಡಿ.
ಹೌದು, ನಾನು ಅದಕ್ಕೆ ಉತ್ತರ ಅದನ್ನೇ ಕೊಡ್ಬೇಕು.
ಆದ್ರೆ ಹುಚ್ಚು ನಾಯಿ ಕಡ್ದು ನಿಮ್ಮನ್ನ ಯಾಕೆ ಹುಚ್ಚು ನಾಯಿ ಕಡಿಬೇಕು?
ರೇ, ಅದಕ್ಕೂ ಉತ್ತರ ಅದನ್ನೇ ಕೊಡ್ಬೇಕು, ಬೇರೆ ಉತ್ತರ ಕೊಡೋದಕ್ಕಾಗಲ್ಲ, ಬೇರೆ
ಆಯ್ತು, ಏನ್ ನಾವು ಹುಚ್ಚಾಯಿ ಕಡಿತ
ಹೆಂಗೆ ನಿಮ್ಗೆ
ಉತ್ತರ
ನಮಗೆ
ಹುಚ್ಚು ನಾಯಿ ಕಡ್ದ ಅಂದ್ರೆ
ಕೊಡೋದಕ್ಕಾಗಲ್ಲ.
ಹುಚ್ಚಾಯಿ
ಶಾಸಕರಾಗಿ ಮಾಡ್ಕೊಳ್ಳೋಣ?
ನಾನು ಯಾರು ಬೈದಿದ್ದೀನಿ ರೀ?
ನೀರ್ ಕಡ್ದಿಲ್ವಲ್ಲ,
ನೀವು ಯಾರಿಗಾರು
ನೋಡ್ರಿ,
ಭಯ ಆಗ್ತಾ ಇದೆಯಲ್ಲ ನೀವು, ನಿಮ್ಗೆ ಕಡಿರ್ಬೇಕು ಹುಚ್ಚಾಯಿ.
ಬೈರಿ, ನಿಮಗೆ ನೀವು ಬೈಕೋಬೇಡಿ, ನಿಮಗೂ ನೀವು ಬೈಕೋಬೇಡಿ. ಯಾಕೆಂದ್ರೆ ನಮ್ಮ ಶಾಸಕರು ಅದನ್ನು ತಿಳ್ಕೊಳ್ಳಿ, ನಿಮಗೂ ನೀವು ಬೈಕೋಬೇಡಿ, ಆ ಸ್ಥಾನಕ್ಕೆ ಗೌರವ ಕೊಡಿ.
ಈಗ ಇದು ಕೂತ್ಕೊಳ್ಳಪ್ಪ. ಈಗಾಯ್ತಲ್ವಾ, ಸಮಾಧಾನ ಕೂತ್ಕೋ. ಹೇಳಿ ಈಗ ಪ್ರಶ್ನೆನ. ಈಗ ಒಬ್ಬೊಬ್ಬರು ಸದಸ್ಯರಿಗೆ 5-5 ನಿಮಿಷಗಳ ಸಮಯ ಇರುತ್ತೆ. ನೀವು ನಿಮ್ಮ ಅನಿಸಿಕೆಗಳೇನಿದೆ?
ಮಾನ್ಯ ಅಧ್ಯಕ್ಷರೇ, ಹಂಗೇನೆ ಇದು 7ನೇ ತಿಂಗಳು ರನ್ನಿಂಗ್ ಅಲ್ಲಿ ಇದೆ. ಈಗ ನಮಗೆ ಇವತ್ತು ಬೆಳಗ್ಗೆ ತಂದ್ಬಿಟ್ಟು ಬುಕ್ ಇಟ್ಬಿಟ್ಟು ನೋಡ್ಕೊಳ್ಳಿ ಅಂತಂದ್ರೆ ನಾವು ಇಲಾಖೆ ಬಗ್ಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಪ್ರೋಗ್ರೆಸ್ ಎಲ್ಲಿದೆ ಅಂತ ತಿಳ್ಕೊಳ್ಳೋದು ಯಾವ ತರ ಇದೆ ನಮ್ದು.
ಇದು ನೋಡ್ಕೊಳಕ್ ಒಂದ್ ತಿಂಗಳ ಬೇಕು.
ದಯವಿಟ್ಟು ನಮ್ದು ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ.
ಒಂದ್ ಕೆಲಸ ಮಾಡಿ,
ನಾನು ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಮಾಡ್ತಾ ಇರೋದು, ದಯವಿಟ್ಟು ಒಂದ್ 3 ದಿನ ಕಾಲಾವಕಾಶ ಕೊಡಿ, ಸಭೆನ ಮುಂದೂಡಿ ದಯವಿಟ್ಟು.
ಮುಂದೂಡಿ.
ಒಂದ್ ನಿಮಿಷ, ಒಂದ್ ನಿಮಿಷ
ನಿಮಗೆ ಅಭಿವೃದ್ಧಿ ಮಾಡಬೇಕು ಬೇಲೂರು ಅನ್ನೋದೊಂದು ಹಿತದೃಷ್ಟಿ ಇದ್ರೆ ದಯವಿಟ್ಟು ದಯವಿಟ್ಟು ಮುಂದೆ ಹೋಗಿ.
ಅಪ್ಪ, ನಾನು ಬಂದಿರೋದೇ ಅಭಿವೃದ್ಧಿ ಮಾಡಕ್ ಕಣಯ್ಯ, ನಾನೇನ್ ಇಲ್ಲೇನು ಚಾಕ್ಲೇಟ್ ತಿನ್ನಕ್ ಬಂದಿಲ್ಲ.
ಆಯ್ತು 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 ಅಧ್ಯಕ್ಷರೇ, ಈಗ ಕೇಳ್ಬೇಕಲ್ವ ನಾವು
ನೋಡಿ, ಇತಿ ಮಿತಿನಲ್ಲಿ ತುಂಬಾ ಚೆನ್ನಾಗಿ ಮಾತಾಡೋದು ನನಗೆ ಗೊತ್ತಿದೆ, ತುಂಬಾ ಚೆನ್ನಾಗಿ ಮಾತಾಡೋದು ಗೊತ್ತಿದೆ, ಅದು ಗೊತ್ತಿರ್ಲಿ.
ಅಧ್ಯಕ್ಷರೇ? ಅಲ್ಲಲ್ಲ, ನಮಿಗೂ ಮಾತಾಡಕ್ ಬರುತ್ತೆ ಅಧ್ಯಕ್ಷರೇ, ನಮಿಗೂ ಬರುತ್ತೆ.
Yes, go ahead, I am ready to very well.
We are ready. ನಾವು ಅದ್ರಲ್ಲೇನು ಮುಲಾಜಿಲ್ಲ ನಮ್ಮ ಹತ್ರ. ನಾವು ಕೇಳ್ತಿರೋದು, ನಾವು ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಅದರಿಂದ ಸಭೆನ ಮುಂದೂಡಕ್ಕಾಗಲ್ಲ. ಪ್ರಾಸ್ತಾವಿಕ ಒಂದ್ ನಿಮಿಷ.
ಮತ್ತೆ ಹೇಗೆ ನಮಗೆ ವಿಷಯ?
ಎಸ್, ಇದು ಬೇಲೂರಿನಲ್ಲಿ ನಡೆದಂತಹ ಕೆಡಿಪಿ ಸಭೆಯಲ್ಲಿ ನಡೆದಂತಹ ಘಟನೆಗಳು. ಕೆಡಿಪಿ ಸಭೆ ಅಂತ ಅಂದ್ರೆ ಅಲ್ಲಿ ಏನ್ ಕ್ಷೇತ್ರದ ಅಭಿವೃದ್ಧಿ ವಿಚಾರವಾಗಿ ಒಂದಿಷ್ಟು ಚರ್ಚೆ ಆಗ್ಬೇಕಾಗತ್ತೆ. ಅಂಡ್ ಒಬ್ಬ ಅಧ್ಯಕ್ಷ ಸ್ಥಾನದಲ್ಲಿ ಕೂತಂತ ಶಾಸಕರು ಅಂತಂದ್ರೆ ಅದೇ ಮುಖ್ಯಸ್ಥರಾಗಿರ್ತಾರೆ. ಅವರು ಅಲ್ಲಿರುವ ಸದಸ್ಯರುಗಳೆಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕ್ಷೇತ್ರದ ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಏನ್ ಕೆಲಸ ಆಗ್ಬೇಕ್ರಪ್ಪ, ಏನ್ ಸಮಸ್ಯೆ ಇದೆ, ನನ್ ಕಡೆಯಿಂದ ಏನಾಗಬೇಕು, ನಿಮ್ ಕಡೆ ಸಲಹೆಗಳು ಕೊಡಿ, ನಾವ್ ಹಿಂಗ್ ಮಾಡಿದ್ದೀವಿ, ಹಿಂಗ್ ಮಾಡಿದ್ರೆ ಹೆಂಗಾಗಬಹುದು, ಈ ತರ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಮಾತನಾಡಬೇಕಾಗಿತ್ತು, ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕಾಗಿತ್ತು. ಬಟ್ ಆದ್ರೆ ಶಾಸಕರು ಯಾರ ಪ್ರಶ್ನೆಗೂ ಉತ್ತರ ಕೊಡೋಕೆ ಸಿದ್ಧರಿಲ್ಲ. ನಾವು ಮೊನ್ನೆ ಹಾಸನದಲ್ಲಿ ಒಂದು ಪತ್ರಿಕಾಗೋಷ್ಠಿ ಆದಾಗ ಇದೇ ಬೇಲೂರಿನ ಹುಲ್ಲಳ್ಳಿ ಸುರೇಶ್ ಅವರು ಯಾವ್ದೋ ಒಂದು ಸುದ್ದಿಗೆ ಸಂಬಂಧಪಟ್ಟಂತೆ, BBC ಅವರ ನೀವು ಉತ್ತರ ಕೊಡಲ್ಲ ನಾವು ಅಂತಂದ್ರು. ನಾವಾಗ ಯಾಕಪ್ಪ ಈ ಮನುಷ್ಯ ಹಿಂಗಂತಾರಲ್ಲ, ಉತ್ತರ ಕೊಡಲ್ಲ ಅಂತಾರೆ, ಯಾಕೆ ಉತ್ತರ ಕೊಡಲ್ಲ ಅನ್ಕೊಂಡಿದ್ವಿ. ಇವತ್ತಿ ವಿಡಿಯೋ ನೋಡಿದ್ಮೇಲೆ ಗೊತ್ತಾಯ್ತು, ಮಾನ್ಯ ಶಾಸಕರು VVC ವಾಹಿನಿಗೆ ಮಾತ್ರ ಅಲ್ಲ, VVC ವಾಹಿನಿಗೆ ಮಾತ್ರ ಅಲ್ಲ, ಯಾವ KDP ಸದಸ್ಯರು ಕೇಳಿದ್ರು ಕೂಡ ಉತ್ತರ ಕೊಡಲ್ಲ, ಕ್ಷೇತ್ರದ ಮತದಾರರು ಏನೇ ಸಮಸ್ಯೆ ಕೇಳಿದ್ರು ಉತ್ತರ ಕೊಡಲ್ಲ ಅನ್ನೋದು ಈ ಮೂಲಕ ಗೊತ್ತಾಯ್ತು. ಅವರ ಹಾವ ಭಾವ, ಅವರ ಆಕ್ರೋಶ, ಸಿಟ್ಟು ಇವೆಲ್ಲವೂ ಕೂಡ ವೇದಿಕೆ ಮೇಲೆ ನೀವೇ ಕೂಡ ನೋಡಿದ್ದೀರಿ. ಒಂದು KDP meeting ಅಂತಕ್ಕಂಥದ್ದು ಇದೆಯಲ್ಲ, 3 ತಿಂಗಳಿಗೊಮ್ಮೆ ಕರಿಬೇಕಾಗಿತ್ತು. ಯಾಕೆ ಕರೆದಿಲ್ಲ ಅನ್ನೋದು ಅವರ ಪ್ರಶ್ನೆ. ಶಾಸಕರಿಗೆ ಟೈಮ್ ಸಿಕ್ಕಿಲ್ಲ ಒಂದ್ ಕಡೆ ಅವರೇ ಹೇಳ್ತಾರೆ. ಚುನಾವಣೆ ಇತ್ತು, ನೀತಿ ಸಂಹಿತೆ ಇತ್ತು, ಸಮಯ ಸಿಕ್ಕಿಲ್ಲ, ಮತ್ತೊಂದು ಇನ್ನೊಂದು. ಮೊನ್ನೆ ಯಾವ್ದೋ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಹೇಳ್ತಾರೆ, ಬೇಲೂರಿನ ಅಭಿವೃದ್ಧಿ, ಬೇಲೂರನ್ನ ಮಾದರಿ ಮಾಡುವ ನಿಟ್ಟಿನಲ್ಲಿ ನಾನು ಹಗಲು ರಾತ್ರಿ ಶ್ರಮಿಸ್ತಾ ಇದ್ದೀನಿ, ಮತ್ತೊಂದು ಇನ್ನೊಂದು ಅಯ್ಯೋ ಅದು ಇದು ಅಂತ ಏನೇನೋ ಹೇಳ್ಬಿಟ್ರಪ್ಪ ಇಷ್ಟಿಷ್ಟುದ್ದಕ್ಕೆ. ಇಲ್ಲಿ ನೋಡಿದ್ರೆ KDP meeting ಕರೆಯಕ್ಕೆ ಟೈಮ್ ಸಿಕ್ಕಿಲ್ವಂತೆ 7 ತಿಂಗಳು. ಹಾಗಾದ್ರೆ ಯಾವ ರೀತಿ ಅಭಿವೃದ್ಧಿ ಮಾಡಕ್ಕೆ ಹೊರಟಿದ್ದಾರೆ, ಯಾವ ರೀತಿ ಅಭಿವೃದ್ಧಿಯ ಚಿಂತನೆಯಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದು KDP ಸಭೆ ಸೌಜನ್ಯವಾಗಿ ಅಧ್ಯಕ್ಷರ ತಾಳ್ಮೆಯಿಂದ ಎಲ್ಲ ಸದಸ್ಯರನ್ನ ಒಂದುಗೂಡಿಸಿ ಅವರ ಸಮಸ್ಯೆಯನ್ನ ಆಲಿಸಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಕ್ಷೇತ್ರವನ್ನ ಇದೇ ಹುಲ್ಲಳ್ಳಿ ಸುರೇಶ್ ಅವರು ಹೇಳುವಂತೆ ಮಾದರಿಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸಾಗಬೇಕಾಗಿತ್ತು. ಬಟ್ ಆದ್ರೆ ನೀವು ಅಜೆಂಡಾ ಪುಸ್ತಕನ ಈಗ ಕೊಟ್ಟಿದ್ದೀರಿ ಸಾರ್, ಟೈಮ್ ಬೇಕು, KDP ಸಭೆ ಮುಂದೂಡಿ ಅಂತ ಅಂದ್ರೆ ನನಗೆ ಹುಚ್ಚು ನಾಯಿ ಕಡ್ದಿಲ್ಲ ಅಂತ ಉಡಾಫೆ ಉತ್ತರ ಕೊಡ್ತಾರೆ. ಒಂದು ಸಭೆ ಮುಂದೂಡಕ್ಕೆ ಹುಚ್ಚು ನಾಯಿ ಕಡಿಬೇಕಾ ಏನಪ್ಪ, ನಂಗೆ ಗೊತ್ತಿಲ್ಲ ಅದು. ಒಟ್ಟಿನಲ್ಲಿ ಶಾಸಕರು ಆ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅದಕ್ಕೊಂದಿಷ್ಟು ಗಲಾಟೆಗಳಾಗಿದ್ದಾವೆ.
ಸಂದರ್ಭದಲ್ಲಿ ಈಗ ಕೊಟ್ಬಿಟ್ಟು ಅಜೆಂಡಾ ನೋಡ್ಕೊಂಡು ಏನು ನಾವು ಬರೀ ಸುಮ್ಮನೆ ನೋಡ್ಕೊಂಡು ಹೋಗೋದಾ, ಅಥವಾ ಸಭೆ ಬಗ್ಗೆ ಏನಾದ್ರು ಚರ್ಚೆ ಮಾಡೋಕ್ಕಿದೆಯಾ ವಿಷಯ?
ಅಧಿಕಾರಿಗಳಿಗೆ ಹೇಳಿ.
KDP ಸಭೆಯನ್ನು ನೀವು ಈಗಾಗಲೇ ಒಂದು ವರ್ಷದ ತನಕ ಮುಂದೂಡಿರೋದು ಇದು ಸಂವಿಧಾನಿಕವಾಗಿ ಒಳ್ಳೆಯದಲ್ಲ.
ಸಂವಿಧಾನ ವಿರೋಧ ಆಗಿದೆ ಇದು.
ಇದು
ದಯವಿಟ್ಟು ಇದು ಯಾಕೆ ನೀವು ಕರೆದಿಲ್ಲ ಅನ್ನೋದನ್ನು ನಮಗೆ
ಒಂದು ನಿಮಿಷ, ಪ್ರಶ್ನೆಗಳೆಲ್ಲದನ್ನು ಹೇಳಿ, ಆಮೇಲೆ ಒಂದೊಂದಕ್ಕೆ ಆನ್ಸರ್ನ ಕೊಡ್ತೀನಿ.
ಪ್ರತಿ ತಿಂಗಳು ಅಧಿಕಾರಿಗಳ ವರ್ಗದ KDP ಸಭೆ ಕರಿಬೇಕು ಅನ್ನೋದಿದೆ.
ಏ ಬರ್ಕೊಳಪ್ಪ, ಇದು ಮಾಡಮ್ಮ, ರೆಗ್ಯುಲೇಷನ್ ಮಾಡಮ್ಮ.
ಮತ್ತೆ ತ್ರೈಮಾಸಿಕವಾಗಿ ಪ್ರತಿ 3 ತಿಂಗಳಿಗೆ ಒಮ್ಮೆ ಕರೀಲೇಬೇಕು ಅಂತಿದೆ. ನಿಮಗೆ 6 ತಿಂಗಳಾದರೂ ಕರೆದಿಲ್ಲ, 7ನೇ ತಿಂಗಳಿಗೆ ಬರ್ತಾ ಇದ್ದೀರಿ. ಇದರ ಉದ್ದೇಶ ಏನು?
ಕಳೆದ KDP ಸಭೆ ಆಗಿರೋದು ಯಾವ?
ಯಾವಾಗ ನಡೆದಿತ್ತು? ಈಗಾಗಲೇ 1.5 ವರ್ಷ ಆಯಿತು ಸರ್ಕಾರ ಬಂದು. ಇಷ್ಟು ಲೇಟಾಗಿ ಕರೀತಿರೋದಕ್ಕೆ ಕಾರಣ ಏನು? ಇದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಅಧಿಕಾರಿಗಳಿಗೆ ಎಚ್ಚರಿಕೆ ಇರುತ್ತೆ.
ಒಂದು ನಿಮಿಷ, ತಮ್ಮ ಹೆಸರು?
ನಂದೀಶ್,
ನಂದೀಶ್ ಅವರು.
ನೀವು ಗೊತ್ತಾಯ್ತಲ್ಲ, ನೀವು ಅಧಿಕಾರಿಗಳ ಹತ್ರ ಮಾತಾಡ್ದಾಗ ನಮ್ಮ ಹತ್ರ ಮಾತಾಡಬೇಡಿ.
ಪದ ಕರೆಕ್ಟಾಗಿ ಬಳಸ್ಬೇಕು. ಇಲ್ಲ ಇಲ್ಲ, ನಾವು ಹೇಳ್ತಾ ನಾವು
ನಾವು KDP ಸದಸ್ಯರು, ನಾನು ಸಾರ್ವಜನಿಕ ವ್ಯಕ್ತಿ. ನಾನು ಈ ಬೇಲೂರಿನಲ್ಲಿ ಇತಿಹಾಸ ಗೊತ್ತಿದ್ದವಂತವನು, ಕರೆಕ್ಟಾಗಿ ಮಾತಾಡಿ.
ಎಲ್ಲರಿಗೂ ಗೊತ್ತಿದೆ ಇತಿಹಾಸ, ನಿಮ್ಮ ಒಬ್ಬರಿಗೆ ಅಲ್ಲ, ಇತಿಹಾಸ ಎಲ್ಲರಿಗೂ ಗೊತ್ತಿದೆ.
ಗೊತ್ತಿದ್ದವನು.
ನೀವೇನು ಇತಿಹಾಸ ಗೊತ್ತಿದೆ ಅಂದ್ಬಿಟ್ಟು ಏನ್ ತಲೆ ಮೇಲೆ ಹೊತ್ಕೊಂಡು ಕುತ್ಕೊಳಕ್ಕಾಗಲ್ಲ. ನೀವು ಒಂದ್ ನಿಮಿಷ ಅವಕಾಶ ಕೊಟ್ರೆ ಸಭೆ ನಡೆಸ್ತೀವಿ, ಇಲ್ಲ ಸಭೆ ಇದ್ ಮಾಡ್ತೀನಿ.
ನೀವು ಮಾತಾಡುವಾಗ ಹುಚ್ಚ
ಆಯ್ತು, ಬೇಡ, ಮಾಡಿ
ಏನು
ಆಯ್ತು,
ಮಾಡಿ ಮಾಡಿ, ಆಯ್ತು.
ಆಯ್ತು, ನೀವು ಹೋಗಿ, ನಾನು ಅಧಿಕಾರಿಗಳ ಸಭೆ ಮಾಡ್ತೀನಿ. ಏ, ನನ್ನ ಹಕ್ಕು, ನಾನು ಅಧ್ಯಕ್ಷ, ನಿಮ್ಗೆ ಸಮರ್ಥ ಇದೆಯಾ ನೀವು ಕುತ್ಕೊಳ್ಳಿ, ಇಲ್ಲ ಅಂದ್ರೆ ನೀವು ಹೋಗಿ, ನೀವು ಯಾರಿಗೆ ಕಂಪ್ಲೇಂಟ್ ಕೊಡ್ತೀರಾ ಹೋಗಿ.
ನೀನ್ ಹೋಗಿ ಅಂತ ಹೇಳಕ್ಕೆ ನಿಮಗೆ ಅಧಿಕಾರ ಇಲ್ಲ, ನೈತಿಕತೆ ಇಲ್ಲ ನಿಮಗೆ.
ಹೋಗಿ ಅಂತ ಹೇಳಕ್ ನಿಮಗೆ ಅಧಿಕಾರ ಇಲ್ಲ ಅಣ್ಣ, ನಿಮಗೆ ಅಧಿಕಾರ ಇಲ್ಲ, ನಿಮಗೆ ನೈತಿಕತೆ ಇಲ್ಲ, ಸದಸ್ಯರು ಇಲ್ದಲೇ ಇರೋದನ್ನ ಸದಸ್ಯರಿಲ್ಲ, ಕೋರಂ ಇಲ್ಲದೆ
ಅಧಿಕಾರ ಇದೆ ಅಂತ ಹೇಳಕ್ ಯಾರು ಹೋಗಿ ಅಂತ ಹೇಳಕ್ಕೆ? ನಿಮಗೇನ್ ಬರ್ಕೊಟ್ಟಿದೀವ ಬೇಲೂರ್ನ? ನಿಮಗೆ ಬರ್ಕೊಟ್ಟಿದೀವ
ಒಂದ್ ನಿಮಿಷ,
ಇರೋದನ್ನ ಸಭೆ ಅಂತ ಹೇಳಕ್ ಆಗೋದೇ ಇಲ್ಲ.
ಬೇಲೂರ್ನ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗೂ ಗೊತ್ತಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವೇನು 51% ಆಗಿ ನೀವೇನು ಆಡಳಿತ, ನೀವು ಆಚೆಗೆ ಹೋಗಿ ಈಚೆಗೆ ಹೋಗಿ ನಿಮಗೆ
ದಯವಿಟ್ಟು ನೀವು ಇದನ್ನ ನೀವು ಹೇಳ್ಬಾರ್ದು. ನೀವು ಒಬ್ರು ಅಧ್ಯಕ್ಷರಾಗಿ
ನಾನು ಆಚೆ ಹೋಗಿ ಅಂತ ಹೇಳ್ತಾ ಇಲ್ಲ ರೀ, ಸಭೆ ನಡೆಸ್ತೀವಿ ಅಂತ ಹೇಳ್ತಾ ಇರೋದು.
ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನೀವು ಉಳಿಸಬೇಕು.
ಸಭೆಗೆ ನಿಮ್ಗೆ ಏನ್ ಬೇಕು ಸಹಕಾರ ಕೊಡ್ತೀವಿ ಅಂತ ಹೇಳಿದೀವಿ. ಅದು ಬಿಟ್ಬಿಟ್ಟು ನೀವು ವಾದ ಮಾಡ್ತೀವಿ ಅಂದ್ರೆ
ವಾದ ಅಲ್ಲ, ನಾವು ಪ್ರಶ್ನೆ ಕೇಳ್ತಿದೀವಿ.
ನಾವು ಪದ ಬಳಕೆ ಸರಿಯಾಗಿ ಮಾತಾಡಿ, ನಿಮಗೆ ನೀವು ಮಾತಾಡ್ಕೊಳ್ಳೋದಲ್ಲ.
ಪ್ರಶ್ನೆ ಕೇಳಕ್ ಅವಕಾಶ ಇಲ್ಲ ಅಂದ್ರೆ ಹೆಂಗಾಗುತ್ತೆ ಇಲ್ಲಿ?
ನೀವು ತಡೀರಿ ಸರ್, ನೀವು ನಮಗೆ ಶಾಸಕರು, ನಮಗೆ ಶಾಸಕ ಸ್ಥಾನದ ಮೇಲೆ ಬಹಳ ಗೌರವ ಇದೆ.
ಅಲ್ಲ, ನಮಗೆ ಯಾವ್ದಾರ ಹುಚ್ಚಿಡ್ದಿದ್ಯಾ? ನೀವೇ ಹೇಳ್ತೀರ ನೀವು ಹುಚ್ಚ ಕಟ್ಟಿದ್ದ ಅಂತ
ಹುಚ್ಚು ನಾಯಿ ಕಡ್ದಿರೋ ಸಭೆ ನಾಯಕರಿಗೆ ನಮಗೆ ಬೇಲೂರು ತಾಲೂಕಲ್ಲಿ ಓಟ್ ಹಾಕಕ್ಕೆ ಯಾರು ತಯಾರಿಲ್ಲ.
ಅಲ್ಲಲ್ಲ ಮತ್ತೆ ನೀವ್ ಹೇಳ್ತಾ ಇರೋ ಪದ ಏನಿದೆ?
ನೀವು ಒಳ್ಳೆ ವ್ಯಕ್ತಿ, ಬುದ್ಧಿವಂತರು ಅಂತಲೇ ಹಾಕಿರೋದು.
ನೀವ್ ಹೇಳ್ತಾ ಇರೋ ಪದ ಏನಿದೆ ರೀ? ಒಂದ್ ನಿಮಿಷ ರೀ.
ಹುಚ್ಚು ನಾಯಿ ಕಡ್ದಿದೆ ಅಂದ್ರೆ
ರೇ ನಂದೀಶ್, ನೀವು ಬರೀ ಮಾತಾಡೋದಲ್ಲ, ನಾನು ಹೇಳ್ತೀನಿ. ನೀವು ಕೇಳಿದ ಪ್ರಶ್ನೆ ಏನಿದೆ? ಒಂದ್ ನಿಮಿಷ ರೀ.
ನೀವು ನಾವು ಕೇಳಿದ ಪ್ರಶ್ನೆ ನೀವು ಉತ್ತರ ಕೊಡಿ.
ಹೌದು, ನಾನು ಅದಕ್ಕೆ ಉತ್ತರ ಕೊಡ್ಬೇಕು.
ಆದ್ರೆ ಹುಚ್ಚು ನಾಯಿ ಕಡ್ದು ನಿಮ್ಮನ್ನ ಯಾಕೆ ಹುಚ್ಚು ನಾಯಿ ಕಡಿಬೇಕು?
ರೇ, ಅದಕ್ಕೆ ಉತ್ತರ ಅದನ್ನೇ ಕೊಡ್ಬೇಕು, ಬೇರೆ ಉತ್ತರ ಕೊಡೋದಕ್ಕಾಗಲ್ಲ.
ಆಯ್ತು, ಏನ್ ನಾವು ಹುಚ್ಚಾಯಿ ಕಡಿತ
ಬೇರೆ ಉತ್ತರ
ಹೆಂಗೆ ನಿಮಗೆ ಹುಚ್ಚು
ನಿಮಗೆ?
ಕೊಡೋದಕ್ಕಾಗಲ್ಲ.
ನಾಯಿ ಕಡ್ದ ಅಂದ್ರೆ ಹೆಂಗ್
ನೀವು
ನಮಗೆ ಹುಚ್ಚಾಯಿ ಕಡ್ದಿಲ್ಲ ಸರ್, ನೀವು
ನಾವು ಶಾಸಕರಾಗಿ ಮಾಡ್ಕೊಳ್ಳೋಣ?
ನಾನು ಯಾರನ್ನು ಬೈದಿದ್ದೀನಿ ರೀ?
ಇಷ್ಟು ಜನ ಕಡ್ದಿಲ್ವಲ್ಲ,
ನೀವು ಯಾರಿಗಾರು ಬೈರಿ,
ನೋಡ್ರಿ,
ಕಡ್ದಿಲ್ವಲ್ಲ,
ನಿಮಗೆ ನೀವು ಬೈಕೋಬೇಡಿ,
ಮತ್ತೆ.
ನಿಮಗೆ ಇರ್ಬೇಕು ಹುಚ್ಚಾಯಿ.
ನಿಮಗೂ ನೀವು ಬೈಕೋಬೇಡಿ. ಯಾಕೆಂದ್ರೆ ನಮ್ಮ ಶಾಸಕರು ಅದನ್ನು ತಿಳ್ಕೊಳ್ಳಿ.
ಈಗ ಇದು ಕೂತ್ಕೊಳ್ಳಪ್ಪ. ಈಗ ಆಯ್ತಲ್ವಾ?
ನಿಮಗೂ ನೀವು ಬೈಕೋಬೇಡಿ, ಆ ಸ್ಥಾನಕ್ಕೆ ಗೌರವ ಕೊಡಿ.
ಸಮಾಧಾನ, ಕೂತ್ಕೋ. ಹೇಳಿ ಅಬ್ಜೆಕ್ಷನ್. ಈಗ ಒಬ್ಬೊಬ್ಬರು ಸದಸ್ಯರಿಗೆ 5-5 ನಿಮಿಷಗಳ ಸಮಯ ಇರುತ್ತೆ. ನೀವು ನಿಮ್ಮ ಅನಿಸಿಕೆಗಳೇನಿದೆ?
ಮಾನ್ಯ ಅಧ್ಯಕ್ಷರೇ, ಹಂಗೇನೆ ಇದು 7ನೇ ತಿಂಗಳು ರನ್ನಿಂಗ್ ಅಲ್ಲಿ ಇದೆ. ಈಗ ನಮಗೆ ಇವತ್ತು ಬೆಳಗ್ಗೆ ತಂದ್ಬಿಟ್ಟು ಬುಕ್ ಇಟ್ಬಿಟ್ಟು ನೋಡ್ಕೊಳ್ಳಿ ಅಂತಂದ್ರೆ ನಾವು ಇಲಾಖೆ ಬಗ್ಗೆ ಏನು ಅಭಿವೃದ್ಧಿ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ, ಪ್ರೋಗ್ರೆಸ್ ಎಲ್ಲಿದೆ ಅಂತ ತಿಳ್ಕೊಳ್ಳೋದು ಯಾವ ತರ ಇದೆ ನಮ್ದು?
ಇದು ನೋಡ್ಕೊಳಕ್ ಒಂದ್ ತಿಂಗಳ ಬೇಕು.
ದಯವಿಟ್ಟು ನಮ್ದು ಒಂದ್ ನಿಮಿಷ ಅಧ್ಯಕ್ಷ, ಒಂದ್ ನಿಮಿಷ.
ಒಂದ್ ಕೆಲಸ ಮಾಡಿ,
ನಾನು ಒಂದು ರಿಕ್ವೆಸ್ಟ್ ನಿಮ್ಮ ಹತ್ರ ಮಾಡ್ತಾ ಇರೋದು, ದಯವಿಟ್ಟು ಒಂದ್ 3 ದಿನ ಕಾಲಾವಕಾಶ ಕೊಡಿ, ಸಭೆನ ಮುಂದೂಡಿ.
ಮುಂದೂಡಿ.
ದಯವಿಟ್ಟು ನಿಮಗೆ ಅಭಿವೃದ್ಧಿ ಮಾಡಬೇಕು ಬೇಲೂರು ಅನ್ನೋದೊಂದು ಹಿತದೃಷ್ಟಿ ಇದ್ರೆ ದಯವಿಟ್ಟು ದಯವಿಟ್ಟು ಮುಂದೆ ಆಯ್ತು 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 ಅಧ್ಯಕ್ಷರೇ, ಈಗ ಕೇಳ್ಬೇಕಲ್ವ ನಾವು
ಒಂದ್ ನಿಮಿಷ, ಒಂದ್ ನಿಮಿಷ ಅಪ್ಪ, ನಾನು ಬಂದಿರೋದೇ ಅಭಿವೃದ್ಧಿ ಮಾಡಕ್ ಕಣಯ್ಯ. ನಾನೇನ್ ಇಲ್ಲೇನು ಚಾಕ್ಲೇಟ್ ತಿನ್ನಕ್ ಬಂದಿಲ್ಲ. ನೀನು ನೋಡಿ, ಇತಿಮಿತಿನಲ್ಲಿ ತುಂಬಾ ಚೆನ್ನಾಗಿ ಮಾತಾಡೋಕ್ ನನಗೆ ಗೊತ್ತಿದೆ, ತುಂಬಾ ಚೆನ್ನಾಗಿ ಮಾತಾಡೋದು ಗೊತ್ತಿದೆ, ಅದು ಗೊತ್ತಿರ್ಲಿ.
ಅಧ್ಯಕ್ಷರೇ? ಅಲ್ಲಲ್ಲ, ನಮಿಗೂ ಮಾತಾಡಕ್ ಬರುತ್ತೆ ಅಧ್ಯಕ್ಷರೇ, ನಮಿಗೂ ಬರುತ್ತೆ.
Yes, go ahead, I am ready to very well.
We are ready. ನಾವು ಅದ್ರಲ್ಲಿ ಏನು ಮುಲಾಜಿಲ್ಲ ನಮ್ಮ ಹತ್ರ. ನಾವು ಕೇಳ್ತಿರೋದು, ನಾವು ಇಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಅದರಿಂದ ಸಭೆನ ಮುಂದೂಡಕ್ಕಾಗಲ್ಲ. ಪ್ರಾಸ್ತಾವಿಕ ಒಂದ್ ನಿಮಿಷ.
ಮತ್ತೆ ಹೇಗೆ ನಮಗೆ ವಿಷಯ?
ಫೈನ್. ಒಟ್ಟಿನಲ್ಲಿ ಬೇಲೂರು ತಾಲೂಕಲ್ಲಿ ಶಾಸಕರು ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ತಮ್ಮ ಬಿಪಿಯನ್ನ ಹೈ BP ಮಾಡ್ಕೊಳ್ತಾ ಇದ್ದಾರೆ. ಎಲ್ಲ ಸಭೆಗಳಲ್ಲೂ ಇದೇ ರೀತಿ ಕಿರ್ಚಾಡೋದು, ಕೂಗಾಡೋದು, ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡೋದು ಇವೆಲ್ಲವೂ ಜಾಸ್ತಿ ಆಗ್ತಾ ಇದೆ ಅಂತಕ್ಕಂಥದ್ದು ಬೇಲೂರು ಮತದಾರರು ಹೇಳ್ತಕ್ಕಂಥ ಮಾತು. ದಯವಿಟ್ಟು ಶಾಸಕರು ಒಂದಿಷ್ಟು ತಾಳ್ಮೆ ತಗೊಬೇಕು. ದಯವಿಟ್ಟು ತಾಳ್ಮೆ ತಗೊಂಡು ಜನರ ಸಮಸ್ಯೆ ಆಲಿಸಬೇಕು, ಅಧಿಕಾರಿಗಳ ಸಮಸ್ಯೆ ಆಲಿಸಬೇಕು. ಸಭೆ ಸಮಾರಂಭಗಳು ಅಂತ ಅಂದ್ರೆ ಏನ್ ಈ ರೀತಿ KDP ಸಭೆಗಳು ಇವೆಲ್ಲ ನಡೀತದಲ್ಲ, ಇಲ್ಲಿ ಸದಸ್ಯರ ಮಾತಿಗೂ ಒಂದಿಷ್ಟು ಗೌರವ ಕೊಡಬೇಕು. ಕನಿಷ್ಠ ಅವ್ರು ಯಾರು ಹಾದಿ ಬೀದಿಲಿ ಹೋಗೋರು ಬಂದು ಕೂತಿರೋದಿಲ್ಲ. ಹಾಗಾಗಿ ಎಲ್ಲರಿಗೂ ಕೂಡ ಗೌರವವನ್ನ ಕೊಟ್ಕೊಂಡು ತಾಳ್ಮೆಯಿಂದ ಕ್ಷೇತ್ರದ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ತಾಳ್ಮೆಯಿಂದ ಕೆಲಸ ಮಾಡಬೇಕು ಅನ್ನೋದು ಬೇಲೂರು ಕ್ಷೇತ್ರದ ಮತದಾರರು, ಅಲ್ಲಿಯ ಜನರು ಕೇಳ್ತಾ ಇರ್ತಕ್ಕಂಥದ್ದು. ನೋಡೋಣ, ಇನ್ನಾದ್ರೂ ಶಾಸಕರು ತಾಳ್ಮೆಯಿಂದ ಸಭೆಗಳನ್ನ ಮಾಡ್ತಾರಾ, ಕ್ಷೇತ್ರದ ಅಭಿವೃದ್ಧಿಯನ್ನ ಮಾಡಿ ಮಾದರಿಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಸಾಕ್ತಾರಾ ಅನ್ನೋದನ್ನ ಮುಂದಿನ ದಿವಸದಲ್ಲಿ ಕಾದು ನೋಡ್ಬೇಕಾಗತ್ತೆ. ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ VVC TV. ಸತತ ಕಡೆ ನಮ್ಮ.